ಪಹಲ್ಗಾಮ್ ದಾಳಿಯಲ್ಲಿ ನೌಕಾಪಡೆಯ ಆಫೀಸರ್ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರು ಉಗ್ರರ ಗುಂಡಿಗೆ ಬಲಿಯಾದ್ರು. ಅವರ ಪತ್ನಿ ಮಾಧ್ಯಮಗಳಲ್ಲಿ ತುಂಬಾ ದುಃಖದಿಂದ ಶಾಂತಿ ಬೇಕು, ನ್ಯಾಯ ಬೇಕು ಅಂತ ಹೇಳಿದ್ರು. ಇದಕ್ಕಾಗಿನೇ ಕಾಯ್ತಾ ಇದ್ದಂತಹ ನಮ್ಮ ದೇಶದ ಜನರು ಅವರ ಮೇಲೆ ರಣಹದ್ದುಗಳಂತೆ ಮುಗಿಬಿದ್ದು ಟ್ರೋಲ್ ಮಾಡಿದ್ರು. ಎಷ್ಟು ನೀಚವಾಗಿ ಟ್ರೋಲ್ ಮಾಡಿದ್ರು ಅಂದ್ರೆ ಅವರನ್ನ ಭಯೋತ್ಪಾದಕರ ಜೊತೆಗೆ ಸಂಬಂಧ ಕಲ್ಪಿಸಿ ಟ್ರೋಲ್ ಮಾಡಿದ್ರು. ಇಂಡೋ ಪಾಕ್ ಸಂಘರ್ಷ ನಿಂತಿದೆ. ಅಮೆರಿಕದ ಅಧ್ಯಕ್ಷ ಗೈಸ್, ನೀವು ನಮ್ಮೊಂದಿಗೆ ವ್ಯಾಪಾರ ಮಾಡ್ಬೇಕಾದ್ರೆ ಈಗ್ಲೇ ಯುದ್ಧ ನಿಲ್ಸಿ ಅಂತ ಎರಡೂ ದೇಶಗಳಿಗೆ ಆದೇಶ ಕೊಟ್ರು. ಯುದ್ಧ ಸದ್ಯ ನಿಲ್ತು. ಆ ನಂತರ ಭಾರತದ ಪ್ರಜೆಗಳು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರ ಮೇಲೆ ಮುಗಿಬಿದ್ರು. ಅವರನ್ನು ಅವರ ಮಗಳನ್ನು ಬಿಡದೆ ಟ್ರೋಲ್ ಮಾಡಿದ್ರು. ಅತ್ಯಂತ ಕೆಟ್ಟದಾಗಿ ಟ್ರೋಲ್ ಮಾಡಿದ್ರು. ಈ ಪುಂಡು ಪೋಖರಿಗಳ ಟ್ರೋಲ್ಗಳನ್ನ ತಡೆದುಕೊಳ್ಳಲಾಗದೆ ಕೊನೆಗೆ ವಿಕ್ರಮ್ ಮಿಸ್ರಿ ಅವರು ತಮ್ಮ ಎಕ್ಸ್ ಖಾತೆಯನ್ನ ಲಾಕ್ ಮಾಡ್ಬೇಕಾಯ್ತು. ಇದು ನಯಾ ಭಾರತ್, ಇದು ನಮ್ಮ ಹೊಸ ಭಾರತ. ಇದು ಎರಡ್ ಸಾವಿರದ ಹದ್ನಾಲ್ಕರ ನಂತರ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ದೇಶದಾದ್ಯಂತ ಹರಡಿದ ಒಂದು ಸಾಂಕ್ರಾಮಿಕ ರೋಗ. ಟ್ರೋಲ್ ಮಾಡೋದು, ನೀಚವಾಗಿ ಬೈಯೋದು. ಬನ್ನಿ ಈ ಬಗ್ಗೆ ಮಾತನಾಡೋಣ. Welcome to Peepal T V, ನಾನು ಅಂಜನಿ. ಮಾತನಾಡೋಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೇನೆ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ದೇಶಭಕ್ತಿ ಅಂದ್ರೆ ಏನು? ಸಿಂಪಲ್ ಆನ್ಸರ್, ದೇಶದ ಹಿತಕ್ಕಾಗಿ ತಮ್ಮನ್ನ ಆಳುವ ಸರ್ಕಾರವನ್ನ ಪ್ರಶ್ನೆ ಮಾಡೋದೇ ದೇಶಭಕ್ತಿ. ಯುದ್ಧದಂತಹ ಪ್ರಕ್ಷುಬ್ಧ ಸಂದರ್ಭದಲ್ಲಿ ದೇಶದ ಜೊತೆಗೆ ನಿಲ್ಲೋದು. ಪಾಕಿಸ್ತಾನಿ ಉಗ್ರರು ಇಪ್ಪತ್ತಾರು ಅಮಾಯಕರ ಜೀವವನ್ನ ಬಲಿ ತೆಗೆದುಕೊಂಡ್ರು. ಅವರ ಉದ್ದೇಶ ಕೇವಲ ಸಾಯಿಸೋದಷ್ಟೇ ಅಲ್ಲ, ದೇಶದಾದ್ಯಂತ ಕೋಮು ಸಂಘರ್ಷವನ್ನ ಎಬ್ಬಿಸಿ ಪ್ರಕ್ಷುಬ್ಧತೆಯನ್ನ ಸೃಷ್ಟಿ ಮಾಡೋದು. ಉಗ್ರರ ದಾಳಿಯ ನಂತರ ದೇಶದಲ್ಲಿ ಸಂಘ ಪರಿವಾರ, ಬಿಜೆಪಿ ಮತ್ತು ಭಕ್ತರು ಈ ದೇಶದಲ್ಲಿ ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡುವಂತಹ ಕೆಲಸವನ್ನ ಆರಂಭಿಸಿದ್ರು. ಹಿಂದೂ ಮುಸ್ಲಿಂ ನರೇಟಿವ್ಗಳನ್ನ ಕಟ್ಟಿದ್ರು. ಭಯೋತ್ಪಾದಕರ ಅಜೆಂಡಾವನ್ನ ದೇಶದಲ್ಲಿ ಜಾರಿಗೊಳಿಸಲು ಅವಿರತವಾಗಿ ಶ್ರಮಿಸಿದ್ರು. ಆದ್ರೆ ಪ್ರಜ್ಞಾವಂತ ಭಾರತೀಯರು, ಹಿಂದೂಗಳು, ಮುಸಲ್ಮಾನರು ಇದಕ್ಕೆ ಪ್ರೇರೇಪಣೆ ಕೊಡ್ಲಿಲ್ಲ. ಪಹಲ್ಗಾಮ್ ದಾಳಿಯ ನಂತರ ಸಂಯಮವನ್ನ ಕಾಯ್ದುಕೊಂಡ್ರು. ಸಂಘ ಪರಿವಾರದ ಮತ್ತು ಭಕ್ತರ ಕುತಂತ್ರಗಳನ್ನ ಅರ್ಥ ಮಾಡಿಕೊಂಡು ಶಾಂತಿಯನ್ನ ಕಾಪಾಡಿದ್ರು. ಇದಕ್ಕಾಗಿ ಇಡೀ ದೇಶದ ಜನಸಾಮಾನ್ಯರಿಗೆ ಸೆಲ್ಯೂಟ್ ಅನ್ನ ಹೊಡಿಲೇಬೇಕು. ಆದ್ರೆ ಇಡೀ ಭಕ್ತ ಮಂಡಳಿ ಪಹಲ್ಗಾಮ್ ದಾಳಿಯಲ್ಲಿ ಬಲಿಯಾದವರ ಮನೆಯವರ ಮೇಲೆ ರಣಹದ್ದುಗಳಂತೆ ಮುಗಿಬಿದ್ರು. ಶಾಂತಿ ಬೇಕು, ನ್ಯಾಯ ಬೇಕು ಅಂತ ಹೇಳಿದ ಇವರನ್ನ ನಿರ್ದಯವಾಗಿ ಟ್ರೋಲ್ ಮಾಡಿದ್ರು. ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಅವರು ಉಗ್ರರ ಗುಂಡಿಗೆ ಬಲಿಯಾದ್ರೆ ಅವರ ಪತ್ನಿ ಹಿಮಾಂಶಿ ಅವರು ಭಕ್ತರ ಟ್ರೋಲ್ಗಳ ಗುಂಡಿಗೆ ತುತ್ತಾದ್ರು. ಅವರ ಬಗ್ಗೆ ಅತ್ಯಂತ ಲಜ್ಜೆಗೆಟ್ಟ ಟ್ರೋಲ್ಗಳನ್ನ ಮಾಡಲಾಯಿತು. ಆದ್ರೆ ಅವರ ಜೊತೆಗೆ ದೇಶದ ಪ್ರಜ್ಞಾವಂತರು, ಸೈನಿಕರ ಕುಟುಂಬಗಳು ನಿಂತು ಧೈರ್ಯವನ್ನ ತುಂಬಿದ್ರು. ದೇಶದ ಹೊರಗೆ ಪಾಕಿಸ್ತಾನದ ಉಗ್ರರು ಇದ್ರೆ ನಮ್ಮ ದೇಶದ ಒಳಗೆ ಆ ಉಗ್ರರ ತಂತ್ರಗಳನ್ನ ಸಫಲ ಮಾಡಲು ಇರೋದು ಬಿಜೆಪಿ ಭಕ್ತ ಮಂಡಳಿ. ಇವರು ಅಪ್ಪಟ ದೇಶದ್ರೋಹಿಗಳು ಅಂತಾನೆ ಹೇಳ್ಬಹುದು. ಇವರೇ ಈ ಟ್ರೋಲ್ಗೆ ಬಲಿಯಾದವರು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ.
OPERATION SINDOOR ನಡೆಯುವಾಗ ಆ ಕಾರ್ಯಾಚರಣೆಯ ಬಗ್ಗೆ ಆಗಾಗ ಬ್ರೀಫ್ ಮಾಡಲು ಸಮರ್ಥ ಅಧಿಕಾರಿಗಳಾದ ಕರ್ನಲ್ ಸೋಫಿಯಾ ಕುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರ ಜೊತೆಗೆ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೆಗಳನ್ನ ನೀಡ್ತಾ ಇದ್ರು. ಇದೆಲ್ಲ ಆಗಿ ಇಂಡೋ ಪಾಕ್ ಸಂಘರ್ಷ ನಡೀತಾ ಇದ್ದಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಂದು ಯುದ್ಧ ನಿಲ್ಲಿಸುವಂತೆ ಹೇಳಿದ್ರು. ಸಂಘರ್ಷ ನಿಂತೋಯ್ತು. ಆದ್ರೆ ಯುದ್ಧದಾಹಿಗಳಾದ ಭಕ್ತರು ಮಾತ್ರ ಇದರಿಂದ ಸಂತುಷ್ಟರಾಗ್ಲಿಲ್ಲ. ಒಮ್ಮೊಮ್ಮೆ ಮನೆಯಲ್ಲಿ ಸಾಕಿದ ನಾಯಿಗೆ ರೇಬೀಸ್ ಬಂದು ಹುಚ್ಚಿಡಿದ್ರೆ ಅದು ಅವರ ಮಾಲೀಕನನ್ನು ಬಿಡದೆ ಕಚ್ಚುತ್ತೆ. ಹಾಗೆ ಈ ಭಕ್ತರ ಹಿಂಡು ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರನ್ನ ಟ್ರೋಲ್ ಮಾಡಲು ಶುರು ಮಾಡಿದ್ರು. ಇದೇ ಇವರ ದೇಶಭಕ್ತಿ. ಇಡೀ ಆಪರೇಷನ್ ಸಿಂಧೂರಲ್ಲಿ ಅತ್ಯಂತ ಪ್ರಬುದ್ಧವಾಗಿ ವರ್ತಿಸಿದಂತಹ ಅಧಿಕಾರಿ ಈ ವಿಕ್ರಮ್ ಮಿಸ್ರಿ. ಅವರ ರೋಮಕ್ಕೂ ಸಮರಲ್ಲದ ಭಕ್ತರು ಅವರನ್ನ ಟ್ರೋಲ್ ಮಾಡಿದ್ರು. ಅವರನ್ನ ಗದ್ದರ್, ದೇಶದ್ರೋಹಿ ಅಂತ ಕರೆದ್ರು. ಅವರ ಮಗಳ ಫೋಟೋಗಳನ್ನ ಹಂಚಿಕೊಂಡು ಅಶ್ಲೀಲವಾಗಿ ಬರೆದ್ರು. ಈ ಭಕ್ತರೆಂಬ ಮಾನಸಿಕ ರೋಗಿಗಳ ಟ್ರೋಲ್ಗಳ ಸ್ಯಾಂಪಲ್ ಇಲ್ಲಿದೆ ನೋಡಿ.
ಟ್ರೈಟರ್, ಗದ್ದರ್, ದೇಶದ್ರೋಹಿ, ನೀನು ನಿನ್ನ ಸಂತತಿಯನ್ನ ಭಾರತದ ಹೊರಗೆ ನೆಲೆಸುವಂತೆ ಮಾಡಿ ಪಾಕಿಸ್ತಾನಕ್ಕೆ ನಮಸ್ಕರಿಸಿ ನಿನ್ನ ತಲೆಯನ್ನ ಅರ್ಪಿಸಿದೀಯಾ. ನಾಚಿಗೇಡಿನ ಸಂಗತಿ ಇದು, ಸಂಪೂರ್ಣವಾಗಿ ನಾಚಿಗೇಡಿನ ಸಂಗತಿ. ಸ್ವಲ್ಪ ಬೆನ್ನು ಮೂಳೆ ಬೆಳೆಸಿಕೊಳ್ಳಿ. ನೀವು ಅಕ್ಷರಶಃ ಕದನ ವಿರಾಮಕ್ಕಾಗಿ ಪಾಕಿಸ್ತಾನದ ಮುಂದೆ ತಲೆಬಾಗಿದ್ದೀರಿ. ಮಿಸ್ರಿ, ನಿಮ್ಮನ್ನ ನೋಡುವಾಗ ಚಿಂತೆಯಾಗ್ತದೆ. ನೀವೊಬ್ಬ ವೀಕ್ ಮತ್ತೆ ಒಬ್ಬ ದೇಶದ್ರೋಹಿ. Fucking shameless coward and a clown threw away the advantage military got. How did I miss this? Daughter of Foreign Secretary of India Vikram Misri openly providing illegal assistance to Rohingyas. I repeat, each and every bureaucrat in India compromised. Absolutely shameful and pathetic. I heard Vikram Misri is a Kashmiri Pandit. Oh, Kashmiri Pandits are worst bunch of bastards. His daughter Misri providing legal assistance to Rohingya Muslims in India. Absolutely disgusting. It is a treason to Hindus. India. Looks like Modi is a compromised with respect to Indian bureaucracy.
ಕೊನೆಗೆ ನಮ್ಮ ನಿಮ್ಮ ಮನೆಗಳಲ್ಲಿ ದೇಶಭಕ್ತಿಯ ಹೆಸರಿನಲ್ಲಿ ಇಂತಹ ನೀಚ ಮಟ್ಟಕ್ಕೆ ನಮ್ಮ ಮಕ್ಕಳು ಇಳಿಯುವ ಮುನ್ನ ಅಥವಾ ಇದಕ್ಕೆ ಬಲಿಯಾಗುವ ಮುನ್ನ ಎಚ್ಚೆತ್ತುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ತೆ.